ಹಾಲಿ ಹಾಗೂ ಮಾಜಿ ಸಿಎಂಗಳಿಬ್ಬರಿಗೂ ಕೂಡ ಬಿಗ್ ಡೇ. ಕಾರಣ, CM Siddaramaiah ಹಾಗೂ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪನವರು ಮಾಡ್ತಾ ಇರುವಂತಹ ಕಾನೂನು ಹೋರಾಟಕ್ಕೆ ಸಂಬಂಧಪಟ್ಟ ಹಾಗೆ ಜಜ್ಮೆಂಟ್ ಡೇ ಇವತ್ತು. ಪ್ರತ್ಯೇಕ ಕೇಸ್ಗಳು, ಸೊ ಹಾಗಾಗಿ ಪ್ರತ್ಯೇಕ ಕೇಸ್ನ ತೀರ್ಪು ಇವತ್ತು ಹೊರಬೀಳ್ತಾ ಇದೆ. ಸೊ ಹಾಲಿ ಮತ್ತು ಮಾಜಿ ಸಿಎಂಗಳಿಬ್ಬರಿಗೂ ಕೂಡ ಮಹತ್ವದ ದಿನ. ಹಾಗಾದ್ರೆ ಆ ಇಬ್ಬರ ಕೇಸ್ಗಳು ಯಾವುವು ಅನ್ನೋದ್ರ ಇನ್ ಡೀಟೇಲ್ ಮಾಹಿತಿಯನ್ನ ಒಂಬತ್ತು ಗಂಟೆಯಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮೊದಲನೇದಾಗಿ ರಾಜ್ಯದ ಇಬ್ಬರು ನಾಯಕರಿಗೆ ಇವತ್ತು ಜಜ್ಮೆಂಟ್ ಡೇ. ಪ್ರತ್ಯೇಕ ಕೇಸ್, ಒಂದೇ ಪೀಠ, ಒಬ್ಬರೇ ಜಡ್ಜ್, ಎರಡು ತೀರ್ಪು. ಹಾಲಿ ಸಿಎಂ ಮಾಜಿ ಸಿಎಂಗೆ ಇವತ್ತು ನಿರ್ಣಾಯಕವಾದಂತಹ ದಿನ. ಅವರು ಮಾಡ್ತಾ ಇರುವಂತಹ ಕಾನೂನು ಹೋರಾಟದಲ್ಲಿ ಇವತ್ತು ಜಜ್ಮೆಂಟ್ ಡೇ. ಬಿಎಸ್ವೈ siddaramaiahಗೆ ಕೋರ್ಟ್ ಢವ ಢವ ಶುರುವಾಗಿದೆ. muda ಕೇಸ್ನಲ್ಲಿ siddaramaiahಗೆ ಟೆನ್ಷನ್ ಇದೆ. ಇನ್ನು pocso case ಯಡಿಯೂರಪ್ಪಗೂ ಕೂಡ ಟೆನ್ಷನ್. ರಾಜ್ಯದ ಇಬ್ಬರು ನಾಯಕರಿಗೆ ಇವತ್ತು ಬಹಳ ಮಹತ್ವದ ದಿನ, ಜಜ್ಮೆಂಟ್ ಡೇ. ಪ್ರತ್ಯೇಕ ಕೇಸ್, ಒಂದೇ ಪೀಠ, ತೀರ್ಪು ಬರುತ್ತಿವತ್ತು. ಹತ್ತು ಮೂವತ್ತರ ಸುಮಾರಿಗೆ ತೀರ್ಪು ಹೊರ ಬರುತ್ತೆ. CM Siddaramaiah ಹಾಗೂ ಕುಟುಂಬದವರ ಮೇಲೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಾದಂತಹ ಅಕ್ರಮ ನಿವೇಶನ ಹಂಚಿಕೆ ಕೇಸನ್ನ ಸಿಬಿಐಗೆ ಒಪ್ಪಿಸಬೇಕಾ ಬೇಡವಾ ಅನ್ನೋದರ ಕುರಿತಾದಂತಹ ತೀರ್ಪು ಇವತ್ತು ಹೊರಬರುತ್ತೆ ಹತ್ತು ಮೂವತ್ತರ ಸುಮಾರಿಗೆ. ಮತ್ತೊಂದ್ ಕಡೆ ಮಾಜಿ ಸಿಎಂ bs yediyurappa ಅವರ ವಿರುದ್ಧ ದಾಖಲಾಗಿರುವಂತಹ pocso case, ಸದಾಶಿವನಗರ ಠಾಣೆಯಲ್ಲಿ ಅವರ ವಿರುದ್ಧ ಕೇಸ್ ಇದೆ. ಆ ಕೇಸನ್ನ ರದ್ದು ಮಾಡಬೇಕು ಅಂತ ಅರ್ಜಿ ಹಾಕಿದ್ದಾರೆ ಯಡಿಯೂರಪ್ಪ. ಹಾಗಾದ್ರೆ ಆ ಕೇಸ್ನ ತೀರ್ಪೇನಾಗತ್ತೆ? ಯಡಿಯೂರಪ್ಪನವರು ಸಲ್ಲಿಸಿದಂತಹ ಅರ್ಜಿಯನ್ನ ಕೋರ್ಟ್ ಪುರಸ್ಕರಿಸುತ್ತಾ ಅಥವಾ ತಿರಸ್ಕರಿಸುತ್ತಾ? ಹಾಗಾಗಿನೇ ಇಬ್ಬರು ರಾಜ್ಯದ ಪ್ರಮುಖ ನಾಯಕರಿಗೆ ಜಜ್ಮೆಂಟ್ ಡೇ ಇವತ್ತು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.